Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ. ಇವತ್ತು ಬಂದು ನನ್ನ ಮೇಕಪ್ ಬಾಕ್ಸಲ್ಲಿ ಇಷ್ಟುಂಟು ನೋಡಿ, ಕ್ಲೋಸ್ ಮಾಡ್ಲಿಕ್ಕೆ ಸಹ ಆಗ್ತಾಯಿಲ್ಲ ನೋಡಿ, ಅಷ್ಟುಂಟು. ಈ ಬಾಕ್ಸಲ್ಲಿ ಏನೇನೆಲ್ಲ ಇದೆ ಅಂತ ನೋಡುವ. ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೊನೆಗೊಂದು ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇವಾಗ ಫಸ್ಟಿಂದ ಇಲ್ಲಿ ಹೀಗೆ ಇಟ್ಕೊಂಡಿರ್ತೀನಿ. ಇಲ್ಲೇ ಫಸ್ಟ್ ನನ್ನ ಹತ್ರ ಒಂದು ಲೂಸ್ ಪೌಡ್ರ್ ಇತ್ತು, ಯಾವುದಂದರೆ ಲ್ಯಾಕ್ಮಿ. ಇದು ನಾನು ಮುಂಚೆಯಿಂದ ಇದನ್ನೇ ಯೂಸ್ ಮಾಡೋದು, ಇವಾಗಲೂ ಅಷ್ಟೇ ಇದನ್ನೇ ಯೂಸ್ ಮಾಡಿದ್ದೀನಿ, ಮತ್ತೇನು ಹಚ್ಚಿಲ್ಲ ನಾನು ಮುಖಕ್ಕೆ. ಒಂದು ಲಿಪ್ಸ್ಟಿಕ್ ಒಂದು ಹಚ್ಚಿದ್ದೀನಿ ಜಸ್ಟ್. ಇವಾಗ ನಾಗೂರಿಗೆ ಎಲ್ಲಿಗಾದ್ರು ಹೋಗಬೇಕಾದ್ರೆ ನಾನು ಇದನ್ನೇ ಯೂಸ್ ಮಾಡೋದು. ಇದು ನನಗೆ ತುಂಬಾ ಇಷ್ಟ. ಆಲ್ಮೋಸ್ಟ್ ಇದೊಂದು ವರ್ಷನೇ ಆಯಿತು, ಇನ್ನೂ ಖಾಲಿಯಾಗಿಲ್ಲ, ಹಾಗೆ ಉಂಟು ಅರ್ಧ. ಇದೊಂದು ಮತ್ತು ಎರಡು ಇಲ್ಲಿ ಅಂಬಾಡಿ ಹಾಕ್ತಾರೆ ನೋಡಿ ಮೇಲ್ಗಡೆ, ಎರಡು ಬನ್ನು ಉಂಟು, ಎರಡು ಬನ್ನು. ಹಾಗೆ ಮತ್ತು ಇದು ಮೊನ್ನೆ ಮಂದಾರ್ತಿ ಹೋದಾಗ ಅಲ್ಲಿ ಒಂದು ಅಂಗಡಿಯಲ್ಲಿ ಕ್ಲಿಪ್ ಬೇಕಿತ್ತು, ನಾನು ಅದಕ್ಕಂತ ಹೋದೆ. ಅವರು ಏನು ಅಲೋವೆರಾ ಜೆಲ್ ಇದು ತಗೋ ಅಂತ ಹೇಳಿದ್ರು. ನನಗೇನಿಲ್ಲ ಮುಖದಲ್ಲಿ, ಆದರೂ ಇರಲಿ ಅಂತ ಒಂದು ಅಲೋವೆರಾ ಜೆಲ್ ತಗೊಂಡಿದ್ದೀನಿ. ಇನ್ನು ಇದ್ರ ಬಗ್ಗೆ ಮಾತಾಡಬೇಕಾದ್ರೆ ಇದರಲ್ಲಿ ಒಂದು ಸಣ್ಣ ಪುಟಾಣಿ ಬಾಕ್ಸ್ ಇದೆ. ಇದರಲ್ಲಿ ಒಂದಷ್ಟು ರಬ್ಬರು ಮತ್ತು ಹೇರ್ ಪಿನ್ ಮತ್ತು ಈ ಪಿನ್ನು ಎಲ್ಲ ಇದೆ. ಇದರಲ್ಲಿ ಎಲ್ಲ ಮಿಕ್ಸ್ ಇದೆ ನೋಡಿ, ಹೇರ್ ಪಿನ್ನು, ಪಿನ್ನ ಎಲ್ಲದೂ ಇದೆ. ಇದೆಲ್ಲ ಎಷ್ಟಿದ್ರೂ ಸಾಕಾಗೋದಿಲ್ಲ. ರಬ್ಬರ್ ಆಗಿರ್ಬೋದು, ಪಿನ್ನ ಆಗಿರ್ಬೋದು, ಕ್ಲಿಪ್ ಆಗಿರ್ಬೋದು, ಇದೆಲ್ಲ ಎಷ್ಟಿದ್ರೂ ಸಾಕಾಗೋದಿಲ್ಲ. ಹಾಗೆ ನೆಕ್ಸ್ಟ್ ಬಂದರೆ ಇದೊಂದು ಐಬ್ರೋ ಪ್ಯಾಲೆಟ್. ಇದು ನಾನು ಮೀಶೋ ಅಲ್ಲಿ ತಗೊಂಡಿರೋದು, ಚೆನ್ನಾಗಿದೆ. ಇದೊಂದು ಮೊನ್ನೆ ಶೌರ್ಯ ತುಂಡು ಮಾಡಿಬಿಟ್ಟೆ ಇದ್ರದ್ದು. ಇದು ಯೂಸ್ ಮಾಡ್ತಾ ಇರಲಿಲ್ಲ, ಡಾರ್ಕ್ ಬ್ಲ್ಯಾಕ್ ಉಂಟು. ಈ ಡ್ರೆಸ್ ಕಲರ್ ಇತ್ತು, ಇದೊಂದು ಸ್ವಲ್ಪ ಲೈಟಾಗಿತ್ತು. ಇದು ಮತ್ತು ಬ್ರೌನ್ ಕಲರ್, ಇದು ಕಟ್ಟಾಯಿತು. ನಾನು ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ಹಾಗೆ ಒಂದು ಮಾಯ್ಶ್ಚರೈಸರ್, ನಾನು ಮುಂಚೆಯಿಂದ ಇದನ್ನೇ ಯೂಸ್ ಮಾಡ್ಕೊಂಡು ಬರ್ತಾ ಇರೋದು, ಮತ್ತು ಯಾವುದನ್ನೂ ಅಷ್ಟು ಯೂಸ್ ಮಾಡೋದಿಲ್ಲ. ಹಾಗೆ ಇದ್ರದ್ದು ಕ್ಯಾಪ್ ಹೋಯಿತು. ಇದು ಬಂದು ಪ್ಯಾನ್ ಕೇಕ್, ಯೂಸ್ ಮಾಡೋದಿಲ್ಲ, ಇದೆ ಅಷ್ಟೆ. ಅವಾಗೆಲ್ಲ ತೆಗೆದುಕೊಂಡಿದ್ದೆ, ಇವಾಗ ಅಷ್ಟು ಇಂಟ್ರೆಸ್ಟ್ ಇಲ್ಲ ನನಗೆ. ಹಾಗೆ ಇದರಲ್ಲಿ ಒಂದಷ್ಟು ಕಲರ್ಸ್ ಬಿಂದಿಗಳಿದ್ದಾವೆ ನೋಡಿ, ಡ್ರೆಸ್ ಕಲರ್ಗೆ. ಇದೊಂದು, ಇದು ನನ್ನ ಹತ್ರ ಹೈಲೈಟರ್ ಆಗಿರ್ಬೋದು, I shadow ಆಗಿರ್ಬೋದು, ಫಸ್ಟ್ ನಾನು ತಗೊಂಡಿರೋದು ಇದೇನೆ. ನಾನು ಬೆಂಗಳೂರಲ್ಲಿ ಮದುವೆ ಆಗಬೇಕಾದ್ರೆ ಆ ಟೈಮಲ್ಲಿ ತಗೊಂಡಿರೋದು ಇದು. ಇದಕ್ಕೆ ಆವಾಗಲೇ 300 ರೂಪಾಯಿ. ತುಂಬ ಚೆನ್ನಾಗಿದೆ ಮಾತ್ರ, ಒಂದು ಒಳ್ಳೆ ಲುಕ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ. ಅದು ಸ್ವಲ್ಪ ಶೌರ್ಯ ತುಂಡು ಮಾಡಿದ್ದಾನೆ. ಹಾಗೆ ಸಣ್ಣದೊಂದು ಬ್ಲೆಂಡರ್ ಇಲ್ಲಿ ಐ ಕೆಳಗೆ ಯೂಸ್ ಮಾಡಲಿಕ್ಕೆ ಇದೊಂದು, ಇದು ಬೆಂಗಳೂರಲ್ಲಿ ತಗೊಂಡಿರೋದು ನಾನು. ಹಾಗೆ ಕನ್ಸೀಲರ್ ಪ್ಯಾಲೆಟ್ ಉಂಟು ಈ ರೀತಿ, ಇದು ಕೂಡ ಮೀಶೋದಲ್ಲಿ ತಗೊಂಡಿರೋದು ನಾನು. ಇದನ್ನು ನಾನು ಯೂಸ್ ಮಾಡೋದಿಲ್ಲ, ಇದೆಲ್ಲ ಶೌರ್ಯನೇ ಎಲ್ಲ ಕೈ ಹಾಕಿ ಕೈ ಹಾಕಿ ಕ್ಲೀನ್ ಮಾಡಿ ಇಟ್ಟಿದ್ದಾನೆ. ಯಾವುದು ಯೂಸ್ ಮಾಡೋದಿಲ್ಲ, ಆದರೂ ಇಟ್ಕೊಂಡಿರ್ತೀನಿ, ಯಾವುದು ಇಲ್ಲ ಅಂತ ಅಂದ್ಕೊಳ್ಬಾರ್ದಲ್ಲ ಆ ರೀತಿ. ಮತ್ತು ಇದು ಒಂದು ಮಾಮಾಅರ್ತ್ ಕಾಂಪ್ಯಾಕ್ಟು, ಇದನ್ನು ನನ್ನ ಈ ವರ್ಷ ಬರ್ತಡೇ ಅಲ್ಲ, ಹೋದ ವರ್ಷ ಬರ್ತಡೇಗೆ ನನ್ನ ಅಕ್ಕ ಕೊಡಿಸಿರೋದು ಇದು. ಮತ್ತು ಫೌಂಡೇಶನ್ ಕೊಡಿಸಿದ್ಲ, ಇದು ತುಂಡಾಯ್ತು. ಇದು ಶೇಡು ಮತ್ತು ನನಗೆ ಮ್ಯಾಚಿಂಗಿನ ಶೇಡಲ್ಲ, ಉದುರುತ್ತೆ ನೋಡಿ, ಬ್ರೌನ್ ಕಲರ್, ಕಾಸ್ಟ್ಲಿ ಅಲ್ಲ, ಹೊರಗಿಡೋಕೆ ಮನಸ್ಸಿಲ್ಲ, ಹಾಗಾಗಿ ಇಟ್ಕೊಂಡಿದ್ದೀನಿ. ಫುಲ್ ಬಟ್ಟೆ ಎಲ್ಲ ಆಗೋಯ್ತು, ಇರಲಿ. ನೆಕ್ಸ್ಟ್ ಇದು ಬಂದು ನಾನು ಮೊನ್ನೆ ನಿಮ್ಗೆ ತೋರಿಸಿದ್ದೆ ನೋಡಿ, ಉಡುಪಿಯಲ್ಲಿ ಹೋಗಿದ್ದಾಗ ನಯನ ಸ್ಟೋರಿಗೆ ಹೋದಾಗ ಲಿಪ್ಸ್ಟಿಕ್ಕು ಇದೆಲ್ಲ ತಂದಾಗ ಕಾಂಪ್ಲಿಮೆಂಟ್ರಿ ಕೊಟ್ಟಿರೋದು ಇದು. ಇದು ಕೂಡ ಕಟ್ ಕಟ್ ಪೀಸ್ ಪೀಸ್ ಆಯ್ತು ನೋಡಿ, ಇದು ಫ್ರೀ ಕೊಟ್ಟಿರೋದು. ಇದನ್ನು ನಾವು ತಗೊಳಕ್ಕೆ ಹೋದರೆ 600 ರೂಪಾಯಿ ಅಂತ ಹೇಳಿದ್ರು. Not for sale ಅಂತ ಹಾಕಿದ್ದಾರೆ, ಅಂದರೆ ಅದು ಟ್ರಯಲಿಗೆ ಅಂತಾರೆ ನೋಡಿ, ಅದಕ್ಕೋಸ್ಕರ. ಹಾಗೆ ಇದೊಂದು ಕಾಂಪ್ಯಾಕ್ಟ್ ಮುಂಚೆ ಯೂಸ್ ಮಾಡ್ತಿದ್ದೆ, ಇವಾಗ ಯೂಸ್ ಮಾಡೋದಿಲ್ಲ, ಲ್ಯಾಕ್ಮಿ ಇದೊಂದು. ಹಾಗೆ ಒಂದು ಪುಟಾಣಿ ಮಿರರ್ ಉಂಟು ನನ್ನ ಹತ್ರ, ಪುಟಾಣಿ ಮಿರರ್ ನೋಡಿ, ಇದೊಂದು ಉಂಟು, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ. ಒಂದಷ್ಟು ಖಾಲಿ ಆಯ್ತು ನೋಡಿ. ಹಾಗೆ ಇದೊಂದು ಪುಟಾಣಿ ಬಾಕ್ಸ್, ಇದರಲ್ಲಿ ಹೋದ ವರ್ಷ ತಕ್ಕೊಂಡಿರೋದು, ಅಕ್ಕ ತೆಗೆಸಿ ಕೊಟ್ಟಿರೋದು ಇದು. ಮತ್ತು ಇದು ಹೋದ ವರ್ಷ ಬರ್ತಡೇ ಕೊಡಿಸಿರೋದು ಮಾಮಾರ್ತದ್ದು. ಮತ್ತು ಇದು ಈ ವರ್ಷ ಎರಡರದ್ದು ಕ್ಯಾಪ್ ಶೌರ್ಯ ತೆಗೆದಿದ್ದಾನೆ. ಇದನ್ನೇ ನಾನು ಎಲ್ಲಿಗಾರು ಹೋದರೆ ಯೂಸ್ ಮಾಡೋದು, ಮತ್ತು ಯಾವುದು ಫೌಂಡೇಶನ್ ಯೂಸ್ ಮಾಡೋದಿಲ್ಲ. ಇದು ಲೈಟಾಗಿ ಕವರೇಜ್ ಕೊಡುತ್ತೆ ಮತ್ತು ಚೆನ್ನಾಗಿದೆ, ಇದನ್ನೇ ಯೂಸ್ ಮಾಡೋದು. ಈ ಸಲ ಕೊಡಿಸಿರೋದು ಶೇಡ್ ನನಗೆ ಮ್ಯಾಚ್ ಆಗುತ್ತೆ. ಇದು ಹೋದ ಸಲ ಕೊಡಿಸಿರೋದು ಅವಳಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಫುಲ್ ವೈಟ್ ವೈಟ್ ನೋಡ್ಬೋದು ನೀವು, ಈ ರೀತಿ ಉಂಟು. ಮತ್ತು ಇದೊಂದು ಏನಂತಾರೆ ಲಿಪ್ಸ್ಟಿಕ್ ಝೂಡಿಯೋದು, ಬೆಂಗಳೂರಲ್ಲಿ ತಂದಾಗ ಲಿಪ್ಪಿಗೆ ಯೂಸ್ ಮಾಡ್ತಾ ಇದ್ದೆ, ಇವಾಗ ಲಿಪ್ಗಿಂತ ಚೀಕ್ ಟಿನ್ನಾಗಿ ಯೂಸ್ ಮಾಡ್ತೀನಿ. ಇದರಲ್ಲಿ ನಾನು 2 ಶೇಡ್ ತಗೊಂಡಿದ್ದೀನಿ, ಅಲ್ಲ ಶೇಡ್ ಒಂದೇ, ಇದೇ ಸೇಮು 2 ಲಿಪ್ಸ್ಟಿಕ್ ತಗೊಂಡಿದ್ದೀನಿ. ಇದನ್ನು ನಾನು ಡೈಲಿ ಡೈಲಿ ಅಂದರೆ ಎಲ್ಲಿಗಾರು ಹೋಗಬೇಕಾದ್ರೆ ಇಲ್ಲಿ ಚೀಕ್ ಟಿಂಟಾಗಿ ಯೂಸ್ ಮಾಡ್ತೀನಿ, ಅದನ್ನು ಬ್ಲೆಂಡ್ ಮಾಡಲಿಕ್ಕೆ.
ನಾನು ಜಾಸ್ತಿ ಕಾಂಪ್ಯಾಕ್ಟಲ್ಲಿ ಯೂಸ್ ಮಾಡೋದಿಲ್ಲ. ಒಂದು ಹೇಳಿದೆ ನೋಡಿ, ಮಾಮಾರ್ತ್ ಫೌಂಡೇಶನ್ ಮತ್ತು ಏನೋ ಲ್ಯಾಕ್ಮಿ ರೋಸ್ ಪೌಡ್ರ್ ಉಂಟು ನೋಡಿ, ಅದೆರಡೇ ಹಚ್ಚೋದು ನಾನು, ಮತ್ತೆ ಏನು ಹಚ್ಚೋದಿಲ್ಲ. ಹಾಗೆ ಇದೊಂದು ಲಿಪ್ಸ್ಟಿಕ್ ಉಂಟು ನೋಡಿ, ನನ್ನ ಕಾಸ್ಟ್ಲಿ ಲಿಪ್ಸ್ಟಿಕ್ ಇದು. ಅದರಲ್ಲಿ ಇದು ಕೂಡ ಒಂದು ಯೂಸ್ ಮಾಡೋದಿಲ್ಲ, ಆವಾಗೆಲ್ಲ ಮ್ಯಾಟ್ ಬೇಕಂತ ತಗೊಂಡೆ. ಕಲರ್ ಚೆನ್ನಾಗಿದೆ ನೋಡಿ, ಈಗ ಹಚ್ಚಿರೋದು ಇದಲ್ಲ, ಕಲರ್ ಚೆನ್ನಾಗಿದೆ. ಯಾರೋ ಒಂದು ಇದು ಹಚ್ಚಿದ ಮೇಲೆ ಫುಲ್ ಡ್ರೈ ಆಗುತ್ತೆ, ಫುಲ್ ಅಂದರೆ ಫುಲ್ ರಫ್ ಅಂತಾರೆ. ಆದರೆ ನಾನು ಲಿಪ್ಸ್ಟಿಕ್ ಮೇಲೆ ಇದು ಯೂಸ್ ಮಾಡ್ತೀನಿ, ಗ್ಲಾಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಎಷ್ಟು ಅಂದರೆ ಗೊತ್ತಾ, ಇದರಲ್ಲಿ ಹಾಕಿಲ್ಲ, ಇದು 600 ಚಿಲ್ಲರೆ ಎಷ್ಟೋ ಬಿದ್ದಿತ್ತು. ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ನಾನು. ಹಾಗೆ ಒಂದಷ್ಟು ಸ್ಟಿಕ್ಕರ್ ಪ್ಯಾಕೆಟೆಲ್ಲ ಇದ್ದಾವೆ. ಇದು ಮೊನ್ನೆ ಒಂದೆರಡು ಅಕ್ಕನ ಹತ್ರ ತೆಗೆಸ್ಕೊಂಡಿರೋದು, ಅಕ್ಕ ಬಂದಾಗ ನಾಗುರಿ ಹೋದಾಗ ತೆಗೆಸ್ಕೊಂಡಿರೋದು. ಹಾಗೆ ಇಲ್ಲೊಂದುಂಟು, ಇದ್ರ ಬಗ್ಗೆ ಮತ್ತೆ ಆಮೇಲೆ ಹೇಳ್ತೀನಿ, ಇದೊಂದಾಗಲಿ. ಇನ್ನು ಇಷ್ಟುಂಟು ನೋಡಿ, ಬೇಗ ಬೇಗ ಹೇಳುವ. ಇದು ಒಂದು ಏನು ಬ್ಲಷ್ ಪ್ಯಾಲೆಟ್ ಮತ್ತು ಹೈಲೈಟರ್, ಕಾಂಟೋರು ಎಲ್ಲ ಉಂಟು. ಹಾಗೆ ಇದನ್ನು ನಾನು ಮಂದರ್ತಿಯಲ್ಲಿ ಜಾತ್ರೆಯಲ್ಲಿ ತಗೊಂಡಿರೋದು. ನ್ಯೂಡ್ ಕಲರ್ಸ್ ಎಲ್ಲ ಉಂಟು, ಅದಕ್ಕೋಸ್ಕರ ತಗೊಂಡೆ. ಯಾರು ಯೂಸ್ ಮಾಡ್ತಾ ಇಲ್ಲ, ತಗೊಂಡಿದ್ದೀನಿ. I shadow palette ಮುಂಚೆ ತುಂಬ ಇಷ್ಟಪಡ್ತಿದ್ದೆ, ಈಗ ಬೇಜಾರು ಬಂತಂದರೆ ಅಷ್ಟು ಉಂಟು ನನ್ನ ಹತ್ರ. ಇದು ಕಾಸ್ಟ್ಲಿ, ಇದಕ್ಕೆ 700-800 ರೂಪಾಯಿ ಆ ರೇಂಜಿಂದು. ತುಂಬಾ ಚೆನ್ನಾಗಿದೆ ಇದು ಮಾತ್ರ. ಇದು ನಾನು ತಗೊಂಡಿರೋದಲ್ಲ, ನನಗೆ ಕೊಟ್ಟಿರೋದು. ತುಂಬ ಚೆನ್ನಾಗಿದೆ, ಕಾಸ್ಟ್ಲಿ. ಮತ್ತು ಈ ಬಾಕ್ಸಲ್ಲಿ ಬ್ರಷ್ ಎಲ್ಲ ಇದ್ದಾವೆ, ಒಂದಷ್ಟು ಮೇಕಪ್ ಬ್ರಷ್ ಎಲ್ಲ ಇತ್ತು ನೋಡಿ. ಹಾಗೆ ಆವಾಗ ಕುಂದಾಪುರದಲ್ಲಿ ತಗೊಂಡಿದ್ದೆ ಸಣ್ಣದ I shadow palette. ಇದು ಒಂದು ಕಲರಿಗೋಸ್ಕರ ಇದಿಷ್ಟು ತಗೊಂಡೆ, 100 ರೂಪಾಯಿ ಇದಕ್ಕೆ ಆವಾಗ ತಗೊಂಡಿರೋದು. ಹಾಗೆ ಹಾಂ, ಇದು ನಾನು ಲಿಪ್ಸ್ಟಿಕ್ ಬಗ್ಗೆ ಹೇಳಿದೆ ನೋಡಿ, ನಯನ ಸ್ಟೋರಿಗೆ ಅಲ್ಲೇ ಹೋದಾಗ ಇದು ತಗೊಂಡಿರೋದು. ಇದನ್ನು ನಾನು ಯೂಸೇ ಮಾಡೋದಿಲ್ಲ, ಲ್ಯಾಕ್ಮಿದಿದು. ಇದಕ್ಕೂ ಸಹ 550 600 ಚಿಲ್ಲರೆ ಆ ರೇಂಜಿಗೆ ಇತ್ತಿದ್ದು. ಇದರಲ್ಲಿ ಸ್ವಲ್ಪನೇ ಇತ್ತು, ಅವ್ರು ಹೇಳಿದ್ರು ಒಂದು ವರ್ಷ ತನಕ ಬರ್ತದೆ ಅಂತ. ನನಗೆ ಇದನ್ನು ಯೂಸ್ ಮಾಡಿದ್ರೆ ಎಲ್ಲಿ ಖಾಲಿಯಾಗಿ ಹೋಗುತ್ತೆ ಅಂತ ನಾನು ಇದನ್ನು ಯೂಸೇ ಮಾಡೋದಿಲ್ಲ. ಹಾಗೆ ಒಂದು ಪ್ರೈಮರ್ ಉಂಟು. ಮತ್ತು ಮಂದರ್ತಿ ಹಬ್ಬ ಜಾತ್ರೆಯಲ್ಲಿ ತಗೊಂಡಿರೋ, ಸುಮ್ಮನೆ ತಗೊಂಡೆ ನೋಡಿ ಫೌಂಡೇಶನ್, ಯೂಸೇ ಮಾಡಲಿಲ್ಲ ನಾನು, ಯೂಸ್ ಮಾಡೋದಿಲ್ಲ ನಾನು ಸುಮ್ಮನೆ. ಅದೇನೋಪ್ಪ ನನಗೆ ಮೇಕಪ್ ಐಟಮ್ ಮೇಲೆ ಫುಲ್ ಕ್ರೇಜ್ ಅಂತ ನೋಡಿ, ಆ ರೀತಿ. ಬಟ್ಟೆ ಮೇಲೂ ಅಷ್ಟು ಕ್ರೇಜ್ ಇಲ್ಲ ನನಗೆ. ಹಾಗೆ ಈ ಪೌಚಲ್ಲಿ ಒಂದು ಮಸ್ಕರ, ಹಾಗೆ ಲಿಪ್ ಲೈನರ್, ಕಾಜಲ್, ಇಷ್ಟೇ ಈ ಥರ ಇದ್ದಾವೆ.
ಕಾಜಲ್ ನಾನು ಯೂಸ್ ಮಾಡೋದು ರೇರ್, ಅಂದರೆ ತುಂಬಾ ಕಡಿಮೆ ನಾನು ಕಾಜಲೆಲ್ಲ ಯೂಸ್ ಮಾಡೋದು. ಹಾಗೆ ನಾನು ಅದೊಂದು ಐಶ್ಯಾಡೋ ತೋರಿಸಿದೆ ನೋಡಿ ಬೆಂಗಳೂರಲ್ಲಿದ್ದಾಗ, ಅದು ಬಿಟ್ಟರೆ ನಾನು ಮತ್ತೆ ಐಶ್ಯಾಡೋ ತಗೊಂಡು ಇರೋದಂದರೆ ಇದು ಮೀಶೋದು. ಇದು ಸಹ ಯೂಸ್ ಮಾಡೋದಿಲ್ಲ, ಇದೆಲ್ಲ ಶೌರ್ಯ ಕಿತ್ತಾಕಿರೋದು. ಇದೊಂದು ಇಷ್ಟಪಟ್ಟು ತಗೊಂಡೆ, ಇದು ಕೂಡ ಮುರಿದೋಯ್ತು. ಒಂದು ಕಲರ್ ಕೂಡ ಶೌರ್ಯ ಕಿತ್ತಾಕಿದ್ದಾನೆ, ಆದರೆ ತುಂಬ ಚೆನ್ನಾಗಿದೆ. ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಇದನ್ನು ಹಾಕ್ಕೊಂಡ್ರೆ ನ್ಯಾಚುರಲ್ ಫಿನಿಶಿಂಗ್ ಬರುತ್ತೆ. ಒಂದು ತೋರಿಸ್ತೀನಿ ನೋಡಿ. ಯೂಸ್ ಮಾಡೋದಿಲ್ಲ ನಾನು, ತುಂಬಾ ಕಡಿಮೆ ನಾನು ಯೂಸ್ ಮಾಡೋದು. ಮತ್ತು ಎಲ್ಲ ಕಲರ್ದೊಂದು ಐಶ್ಯಾಡೋ ಪ್ಯಾಲೆಟ್ ಬೇಕು ಅಂತ ಇದೊಂದು ತಗೊಂಡೆ ನೋಡಿ. ಇದು ಕೂಡ ಯೂಸ್ ಮಾಡಲಿಲ್ಲ ನಾನು, ಹಾಗೆ ಇಟ್ಟಿದ್ದೀನಿ ಅಷ್ಟೇನೇನೆ. ನಿಮ್ಮ ಬಾಕ್ಸಲ್ಲಿ ಮತ್ತೇನಿಲ್ಲ ನೋಡಿ, ಅಷ್ಟೇ. ಒಂದು ಚಸ್ಮಾ ಉಂಟು, ಇದು ಮೊನ್ನೆ ಹೇರಂಜಲ್ಲ ಜಾತ್ರೆಯಲ್ಲಿ ತಗೊಂಡಿರೋದು. ಎಲ್ಲಿಗಾದ್ರು ಹೋದರೆ ಇರಲಿ ಅಂತ ತಗೊಂಡೆ. ಹಾಗೆ ಈ ಪೌಚ್ ಬಗ್ಗೆ ಮಾತಾಡಬೇಕು ಅಂದರೆ, ಇದರಲ್ಲಿ ಐಲೈನರು, ಮೊನ್ನೆ ಮಂದಾರ್ತಿಗೆ ಹೋದಾಗ ಒಂದೆರಡು ಲಿಪ್ಸ್ಟಿಕ್ ತಗೊಂಡೆ. ಒಂದು ನ್ಯೂಡ್ ಕಲರು, ಒಂದು ಸ್ವಲ್ಪ ಬ್ರೌನಿಷ್ ಕಲರು ತಗೊಂಡೆ. ಇದೊಂದು ಮ್ಯಾಟ್ ಬೆಂಗಳೂರಿಗೆ ಹೋದಾಗ ಅಕ್ಕನ ಹತ್ರ ತೆಗೆಸ್ಕೊಂಡಿರೋದು. ಇದು ಯೂಸ್ ಮಾಡೋದಿಲ್ಲ ನಾನು. ಆವಾಗಲೇ ತೋರಿಸ್ದೆ ನೋಡಿ, ಚೀಕ್ ಟಿಂಟಾಗಿ ಯೂಸ್ ಮಾಡ್ತೀನಂತ. ಇದು ಕೂಡ ಅದರಲ್ಲಿ ಒಂದು, ಇದೆಲ್ಲ ಶೌರ್ಯ ಕಿತ್ತಿದ್ದಾನೆ. ಹಾಗೆ ಇದೊಂದು ಗ್ಲಾಸು. ಇದು ನನ್ನ ಕಾಸ್ಟ್ಲಿ ಲಿಪ್ಸ್ಟಿಕ್. ಇದು ಬಂದು ಏನಂತ್ರದ್ದು ನೋಡಿ, ಮೇಬ್ಲಿನಿಂದ ಇದು. ನಿಮ್ಗೆ ಯಾರಿಗಾರು ಲಿಪ್ಸ್ಟಿಕ್ ಮೇಲೆ ಕ್ರೇಜ್ ಇದ್ದರೆ ನೀವು ಯಾವುದಕ್ಕೆಲ್ಲ ದುಡ್ಡು ಹಾಕೋದು ಬದಲು ಇದೊಂದು ತಗೊಳ್ಳಿ. ಇದೊಂದು ಕಾಸ್ಟ್ಲಿ ಅಂದರೆ 700 ರೂಪಾಯಿ ರೇಂಜಲ್ಲಿ ಉಂಟು. ತುಂಬಾ ಚೆನ್ನಾಗುಂಟು ಮಾತ್ರ. ನಾನಿವಾಗ ಹಚ್ಚಿದ್ದೀನಿ ನೋಡಿ, ಇದು ಕೂಡ ಇದೇನೆ. ಇದರಲ್ಲಿ ಇನ್ನೊಂದು ಕಲರ್ ತಗೋಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಅಷ್ಟು ಚೆನ್ನಾಗಿತ್ತಂದರೆ ನೀವು ಬೆಳಿಗ್ಗೆ ಹಚ್ಕೊಂಡು ಹೋದರೆ ನೈಟ್ ತನಕ ಇರುತ್ತೆ, ನೀವು ಅಳಿಸೋ ತನಕ ಇರುತ್ತೆ. ತುಂಬಾ ಚೆನ್ನಾಗಿತ್ತು ನೋಡಿ. ಇದು ಒಂದು ಮ್ಯಾಟ್ ಲಿಪ್ಸ್ಟಿಕ್, ಅಂದರೆ ಕ್ರೀಮಿ ಅಲ್ಲ, ಸಾರಿ ಈ ರೀತಿದಲ್ಲ, ಇದೇ ಬೇರೆ ಇದೇ ಬೇರೆ. ನೀವು ಯಾರಿಗಾರು ಇಷ್ಟ ಅಂದರೆ ನೀವು ಇದಕ್ಕೆ ಒಂದಕ್ಕೆ ಇನ್ವೆಸ್ಟ್ ಮಾಡಿ, ಮತ್ತು ನಂತರ 15 ಲಿಪ್ಸ್ಟಿಕಲ್ಲಿ ಇಟ್ಕೊಳ್ಬೇಡಿ. ಇದಕ್ಕೆ ನಿಮಗೆ ಯಾವ ಕಲರ್ ಇಷ್ಟ ಅಂತ ನೋಡಿ, ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗುತ್ತೆ ನೋಡಿ. 700 ರೂಪಾಯಿ ಆ ರೇಂಜಲ್ಲೇ ಉಂಟು ನೋಡಿ. ನಾನು ಹಚ್ಚಿದ್ದೀನಿ ನೋಡಿ, ನೋಡಿ ಹೋಗೋದಿಲ್ಲ, ತುಂಬಾ ಚೆನ್ನಾಗಿತ್ತು. ಮತ್ತು ಬಟರ್ ಫ್ಲೇವರ್ ಉಂಟು, ತುಂಬಾ ಚೆನ್ನಾಗುಂಟು. ಹಾಗೆ ಒಂದು ಮಸ್ಕರ, ಇನ್ನೊಂದು ಬ್ರೌನ್ ಲಿಪ್ಟಿಕ್, ಇದೊಂದು ಚೀಕ್ ಟಿಂಟಾಗಿ ಯೂಸ್ ಮಾಡೋದು, ಮತ್ತೊಂದು ಮಸ್ಕರ, ಒಂದು ಹಿಮಾಲಯ ಕಾಜಲ್, ಹಾಗೆ ಈ ಕಾಜಲ್ ಒಂದು, ಐಬ್ರೋ ಪೆನ್ಸಿಲ್ ಒಂದು, ಇದು ಬಿಂದಿ ಒಂದು. ಇದು ನಾನು ಮಂದಾರ್ತಿಗೆ ಹೋದಾಗ ನನಗೆ ಪಕ್ಕದ ಮನೆ ಜ್ಯೋತಿ ಅಕ್ಕ ಕೊಡಿಸಿರೋದು. ಅಂದರೆ ನಾನು ಸ್ಟಿಕ್ಕರ್ ಹಾಕೋದು ಸ್ವಲ್ಪ ಕಮ್ಮಿ ಅಲ್ಲ, ಕಮ್ಮಿ ಅನ್ನೋದಕ್ಕಿಂತ ಶೌರ್ಯ ನನಗೆ ಇಡ್ಲಿಕ್ಕೆ ಬಿಡೋದಿಲ್ಲ, ಹಾಗಾಗಿ ಜ್ಯೋತಿ ಅಕ್ಕ ಕೊಡಿಸಿರೋದು. ಮತ್ತು ಸ್ವಲ್ಪ ಜ್ಯುವೆಲರಿ ಸೆಟ್ಟೆಲ್ಲ ನನ್ನ ಹತ್ರ ಇಲ್ಲ, ನಾನು ಅದೆಲ್ಲ ಯೂಸ್ ಮಾಡೋದಿಲ್ಲ, ಒಂದು ಇರಲಿ ಅಂತ ನಾನು ತೊಗೊಂಡಿರೋದು. ಇದು ನಿಮಗೆ ಮೊನ್ನೆ ಹಾಕಿದಾಗ ತೋರಿಸಿದ್ದೆ ನೋಡಿ, ಅದೇನೇನೆ. ಮತ್ತು ನನ್ನ ಹತ್ರ ಯಾವುದಿಲ್ಲ. ಒಂದಷ್ಟು ಫ್ಯಾನ್ಸಿ ಕಿವಿಂದೆಲ್ಲ ಇತ್ತು, ಇದ್ರ ಬಗ್ಗೆನೂ ವೀಡಿಯೋ ಮಾಡಿದ್ದೆ ನಾನು. ಇವಾಗ ಮಾಡಿದರೆ ತುಂಬ ಲೆಂತ್ ಆಗುತ್ತೆ, ಆಲ್ರೆಡಿ ವೀಡಿಯೋ ತುಂಬ ಲೆಂತ್ ಆಗೋಯ್ತು. ಹಾಗೆ ನಾನು ಇವಾಗಲೂ ಕಿವಿದು ಹಾಕಿಲ್ಲ ನೋಡಿ, ನನಗೆ ಚಿನ್ನದ ಹಾಕಿಬಿಟ್ರೆ ತೆಗಿತಾ ಇರ್ಲಿಕ್ಕೆ ಮನಸ್ಸಾಗೋದಿಲ್ಲ, ಅದಕ್ಕೋಸ್ಕರ ಈಗ ರೀಲ್ಸ್ ಎಲ್ಲ ಮಾಡ್ತೀನಲ್ಲ ಅದಕ್ಕೋಸ್ಕರ ತೆಗೆದಿದ್ದೀನಿ. ಮತ್ತು ಚಿನ್ನದ್ದೇ ಹಾಕಿಬಿಟ್ರೆ ಇದ್ರ ಮೇಲೆಲ್ಲ ಮನಸ್ಸಾಗೋದಿಲ್ಲ, ಈಗ ಇವಾಗ ಫಂಕ್ಷನ್ ಏನೂ ಇಲ್ಲಲ್ಲ ಅದಕ್ಕೋಸ್ಕರ. ಮತ್ತು ಇದು ಐಸ್ ಕ್ರೀಮ್ ಡಬ್ಬ, ಇದರಲ್ಲಿ ನನ್ನ ಹೇರ್ ರಬ್ಬರು, ಈ ರೀತಿ ರಬ್ಬರು, ಮತ್ತು ಒಂದು 3 ನೇಲ್ ಪಾಲಿಶ್. ನೇಲ್ ಪಾಲಿಶ್ ಮೇಲೆ ನನಗೆ ಕ್ರೇಜ್ ಇಲ್ಲ, ನಮ್ಮ ಅಕ್ಕ ಕೊಡಿಸಿರೋದಂತ ಇಟ್ಕೊಂಡಿದ್ದೀನಿ. ಮತ್ತು ಈ ರೀತಿ ಕ್ಲಿಪ್ಪೆಲ್ಲ ಬೇಕಾಗುತ್ತೆ, ಎಷ್ಟಿದ್ರು ಸಾಲ ಅಂತ ಹೇಳಿದೆ ನೋಡಿ ಈ ರೀತಿ. ಇದು ನನಗೆ ಮಂದಾರ್ತಿಯಲ್ಲಿ ಚಿಕ್ಕಮ್ಮ ಕೊಟ್ಟಿರೋದು, ತುಂಬಾ ಚೆನ್ನಾಗಿದೆ, ಗಟ್ಟಿ ಇದೆ. ಮತ್ತು ಒಂದೆರಡು ಈ ರೀತಿ ಕ್ಲಿಪ್ ಉಂಟು, ಇದ್ರ ಬಗ್ಗೆನೂ ಸಹ ನಾನು ಹೇಳಿದ್ದೆ ಅಂದ್ಕೊಳ್ತೀನಿ. ಹಾಗೆ ಮೊನ್ನೆ ಜಾತ್ರೆಯಲ್ಲಿ ತಗೊಂಡಿರೋದು ಇವೆರಡು ಕ್ಲಿಪ್, ಇದು ಕೂಡ ಉಂಟು. ಇದಿಷ್ಟೇನೇನೆ ನಿಮಗೆ ಅಂದ್ಕೊಳ್ಬೋದು, ಇವಳೇನಪ್ಪ ಇಷ್ಟಪ್ಪ ಇಟ್ಕೊಂಡಿದ್ದಾಳೆ ಮೇಕಪ್ ರಾಣಿ ಅಂತ. ಹಾಗೇನಿಲ್ಲ, ನನಗೇನು ಯೂಸ್ ಮಾಡೋದಿಲ್ಲ. ಲಿಪ್ಟಿಕ್ ನನಗೆ ಏನೆಲ್ಲ ಬೇಕೇ ಬೇಕು ಅಂದರೆ ಒಂದು ಲಿಪ್ಟಿಕ್, ಒಂದು ಐಬ್ರೋ, ಮತ್ತು ಇದು ಹೇಳಿದ್ನಲ್ಲ ಲ್ಯಾಕ್ಮಿ ರೋಸ್ ಪೌಡ್ರ್ ಉಂಟು ನೋಡಿ, ಅದು ಇವು ಮೂರು ನನಗೆ ಬೇಕೇ ಬೇಕು. ಮನೇಲಿ ಹಚ್ಚೋದಿಲ್ಲ, ಅಂದರೆ ಏನಾದರೂ ರೀಲ್ಸ್ ಮಾಡಿ ಇರ್ಬೋದು, ಇಲ್ಲ ಪೇಟೆಗೆ ಹೋದರೆ ಇರ್ಬೋದು, ನನಗೆ ಇದಿಷ್ಟು ಬೇಕೇ ಬೇಕು. ನೋಡಿದ್ರಲ್ಲ, ಇದಿಷ್ಟೇ ಆಗಿತ್ತು ನನ್ನ ಇವತ್ತಿನ ವೀಡಿಯೋ. ನನ್ನ ಈ ವಿಡಿಯೋ ನೋಡಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಮುಂದಿನ ವ್ಲಾಗ್ನಲ್ಲಿ ಸಿಗೋಣಂತೆ, ಅಲ್ಲಿವರೆಗೂ ಟೇಕ್ ಕೇರ್.